ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕ ಕಲಿಕಾ ಫಲ ನಾಲ್ಕು ಭಾಗಾಕಾರ division ಅಲ್ಲಿ ಬರುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನೋಡಿ, ಭಾಗಾಕಾರ division ಕಲಿಕಾ ಫಲ ನಾಲ್ಕು. ನಿತ್ಯ ಜೀವನಕ್ಕೆ ಸಂಬಂಧಿಸಿದ ಮೂರು ಅಂಕಿ ಸಂಖ್ಯೆಯನ್ನು ಎರಡು ಅಂಕಿಯಿಂದ ಆದರ್ಶ ಕ್ರಮ ವಿಧಿಯ ಮೂಲಕ ಭಾಗಿಸುವರು ಮತ್ತು ಭಾಗಾಕಾರ ಗುಣಾಕಾರಗಳ ಅಂತರ ಸಂಬಂಧವನ್ನು ತಿಳಿಯುವರು. ನೋಡಿ, ಚಟುವಟಿಕೆ ಫೋರ್ ಪಾಯಿಂಟ್ ಒನ್. ವಿರಾಜನು ತನ್ನ ಗೆಳೆಯರಿಗೆ ಕೊಡಲು ಮೋದಕಗಳನ್ನು ತಂದಿದ್ದನು. ಈ ಕೆಳಗಿನ ಚಿತ್ರದಲ್ಲಿ ತೋರಿಸಿದಂತೆ ಗುಂಪುಗಳಾಗಿ ಜೋಡಿಸಿದ್ದಾನೆ. ಅದನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ನೋಡಿ, ವಿರಾಜನು ಈ ಮೋದಕಗಳನ್ನು ಪ್ರತಿಯೊಬ್ಬರಿಗೆ ಎಂಟು ಮೋದಕಗಳಂತೆ ಹಂಚುತ್ತಾನೆ. ಹಾಗಾದರೆ ವಿರಾಜನ ಸ್ನೇಹಿತರ ಸಂಖ್ಯೆ ಎಷ್ಟು? ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನಾವು ಮೋದಕಗಳು ಎಷ್ಟಿವೆ ಅಂತ ಎಣಿಸ್ಕೋಬೇಕು. ನೋಡಿ, ನಾಲ್ಕು ಒಂದು ನಾಲ್ಕು, ನಾಲ್ಕು ಎಂಟು, ನಾಲ್ಕು ಮೂರು ಹನ್ನೆರಡು, ನಾಲ್ಕು ನಾಲ್ಕು ಹದಿನಾರು, ನಾಲ್ಕೈದು ಇಪ್ಪತ್ತು, ನಾಲ್ಕು ಆರು ಇಪ್ಪತ್ತ್ನಾಲ್ಕು. ಎಷ್ಟು ಮೋದಕಗಳಿವೆ? ಇಪ್ಪತ್ತ್ನಾಲ್ಕು ಮೋದಕಗಳಿವೆ. ವಿರಾಜನು ಪ್ರತಿಯೊಬ್ಬರಿಗೆ ಎಂಟು ಮೋದಕಗಳಂತೆ ಹಂಚುತ್ತಾನೆ. ಅಂದ್ರೆ ಇಪ್ಪತ್ತ್ನಾಲ್ಕನ್ನು ಎಂಟರಿಂದ ಭಾಗಿಸ್ಬೇಕು. ಅವಾಗ ಎಷ್ಟು ಬರುತ್ತೆ? ಎಂಟು ಮೂರಲೆ ಇಪ್ಪತ್ತ್ನಾಲ್ಕು. ನೋಡಿ, ಹಾಗಾದರೆ ವಿರಾಜನ ಸ್ನೇಹಿತರ ಸಂಖ್ಯೆ ಮೂರು. ಮುಂದಿನ ಪ್ರಶ್ನೆ ಚಟುವಟಿಕೆ ಫೋರ್ ಪಾಯಿಂಟ್ ಟು. ಒಬ್ಬ ಮಾವುತನು ಇಪ್ಪತ್ನಾಲ್ಕು ಆಹಾರದ ಉಂಡೆಗಳನ್ನು ಮೂರು ಆನೆಗಳಿಗೆ ಸಮ ಬರುವಂತೆ ಹಂಚಬೇಕು. ಪ್ರತಿ ಆನೆಗೆ ಸಿಗುವ ಆಹಾರದ ಉಂಡೆಗಳು ಎಷ್ಟು? ಒಬ್ಬ ಮಾವುತ ಎಷ್ಟು ಉಂಡೆಗಳಿವೆ? ಇಪ್ಪತ್ನಾಲ್ಕು ಉಂಡೆಗಳಿವೆ. ಮೂರು ಆನೆಗಳಿಗೆ ಸಮ ಬರುವಂತೆ ಹಂಚಬೇಕು. ಹಾಗಾದರೆ ಇಪ್ಪತ್ನಾಲ್ಕನ್ನು ಮೂರರಿಂದ ಭಾಗಾಕಾರ ಮಾಡಬೇಕು. ನೋಡಿ, ಮೂರೆಷ್ಟಲೇ ಇಪ್ಪತ್ನಾಲ್ಕು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಸೊನ್ನೆ ಎರಡು ಎರಡು ಕೂಡ ಸೊನ್ನೆ. ಹಾಗಾಗಿ ಹಾಗಾದರೆ ಪ್ರತಿ ಆನೆಗೆ ಸಿಗುವ ಉಂಡೆಗಳು ಎಷ್ಟು? ಎಂಟೆಂಟು.
ನೆಕ್ಸ್ಟ್ ಚಟುವಟಿಕೆ ಫೋರ್ ಪಾಯಿಂಟ್ ತ್ರೀ. ಇಲ್ಲಿ ಪ್ರಶ್ನೆಗಳಿವೆ, ಇದಕ್ಕೆ ಉತ್ತರ ಮಾಡಬೇಕು ನೋಡಿ. ಎರಡು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರೇಯಾನ್ಸ್ ಸಂಖ್ಯೆ. ನೋಡಿ, ನಾವು ಮೊದಲು ಇವೆಷ್ಟು ಕ್ರೇಯಾನ್ಸ್ಗಳಿವೆ ಅಂತ ಎಣಿಸ್ಕೋಬೇಕು. ಒಂದೊಂದಾಗಿ ಎಣಿಸಿದ್ರೆ ಇವೆಲ್ಲ ಎಷ್ಟಿದೆ? ಇಪ್ಪತ್ತೆಂಟು ಕ್ರೇಯಾನ್ಸ್ಗಳಿವೆ. ಹಾಗಾದರೆ ಎರಡು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರೇಯಾನ್ಸ್ನ ಸಂಖ್ಯೆ ಇಪ್ಪತ್ತೆಂಟು ಡಿವೈಡೆಡ್ ಬೈ ಎರಡು, ಎರಡು ಒಂದಲೇ ಎರಡು ಒಂದಲೇ ಎರಡು ನಾಲ್ಕಲೇ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಿಗುವ ಕ್ರೇಯಾನ್ಸ್ನ ಸಂಖ್ಯೆ ಹದಿನಾಲ್ಕು. ನೆಕ್ಸ್ಟ್ ನೋಡಿ, ಮೂರು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರೇಯಾನ್ಸ್ ಸಂಖ್ಯೆ ಸೇಮ್ ಇದೇ ರೀತಿ ಇದನ್ನು ಇಪ್ಪತ್ತೆಂಟನ್ನು ಮೂರರಿಂದ ಭಾಗಿಸ್ಬೇಕು. ಇಲ್ಲಿ ನೋಡಿ, ಇಪ್ಪತ್ತೆಂಟು ಡಿವೈಡ್ ಬೈ ಮೂರು, ಇಪ್ಪತ್ತೆಂಟು ಮೂರಲೇ ಭಾಗ ಆಗಲ್ಲ, ಹಾಗಾಗಿ ಮೂರೊಂಬತ್ತಲೇ ಇಪ್ಪತ್ತೇಳು ಪಾಯಿಂಟ್ ಕೊಟ್ಟು ಸೊನ್ನೆ ತಗೊಂಡು ಆವಾಗ ಎಷ್ಟಾಗುತ್ತೆ? ಹತ್ತಾಗುತ್ತೆ. ಮೂರು ಮೂರಲೇ ಒಂಬತ್ತು, ಹೀಗೆ ಇದು ಪಾಯಿಂಟ್ ಬರ್ತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಿಗುವ ಕ್ರೇಯಾನ್ಸ್ನ ಸಂಖ್ಯೆ ಮೂರು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ನೈನ್ ಪಾಯಿಂಟ್ ತ್ರೀ. ನೆಕ್ಸ್ಟ್ ನೋಡಿ, ನಾಲ್ಕು ವಿದ್ಯಾರ್ಥಿಗಳಿಗೆ ಹಂಚಿದರೆ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರಯಾನ್ಸ್ ಸಂಖ್ಯೆ ಸೇಮ್ ಇಪ್ಪತ್ತೆಂಟು ಡಿವೈಡೆಡ್ ಬೈ ನಾಲ್ಕು, ನಾಲ್ಕೊಂದಲೇ ನಾಲ್ಕು ಏಳೆ ಇಪ್ಪತ್ತೆಂಟು, ಏಳು, ಪ್ರತಿಯೊಬ್ಬರಿಗೆ ಏಳು ಕ್ರಯಾನ್ಸ್ ಸಂಖ್ಯೆ ಸಿಗುತ್ತದೆ. ನೆಕ್ಸ್ಟ್ ನೋಡಿ, ಆರು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರಯಾನ್ಸ್ ಸಂಖ್ಯೆ ಇಪ್ಪತ್ತೆಂಟನ್ನು ಆರರಿಂದ ಡಿವೈಡ್ ಮಾಡಬೇಕು. ಆರು ಒಂದಲೇ ಆರು ನಾಲ್ಕಲೇ ಇಪ್ಪತ್ತ್ನಾಲ್ಕು, ಎಷ್ಟು ಉಳಿತು? ನಾಲ್ಕು ಉಳಿತು. ಆರು ಆರಲೇ ಮೂವತ್ತಾರು, ಫೋರ್ ಪಾಯಿಂಟ್ ಸಿಕ್ಸ್. ಹಾಗಾದರೆ ಆರು ವಿದ್ಯಾರ್ಥಿಗಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಕ್ರಯಾನ್ಸ್ನ ಸಂಖ್ಯೆ ಫೋರ್ ಪಾಯಿಂಟ್ ಸಿಕ್ಸ್. ನೆಕ್ಸ್ಟ್ ನೋಡಿ, ಪ್ರತಿ ವಿದ್ಯಾರ್ಥಿಗಳಿಗೆ ಎರಡು ಕ್ರಯಾನ್ಸ್ ಬರುವಂತೆಯೇ ಹಂಚಿದರೆ ಎಷ್ಟು ವಿದ್ಯಾರ್ಥಿಗಳಿಗೆ ಅವುಗಳನ್ನು ಕೊಡಬಹುದು? ಹದಿನಾಲ್ಕು ವಿದ್ಯಾರ್ಥಿಗಳಿಗೆ ಕೊಡಬಹುದು.
ನೆಕ್ಸ್ಟ್ ನೋಡಿ, ಚಟುವಟಿಕೆ two point four point four, ಭಾಗಾಕಾರ ಮಾಡಿ ಖಾಲಿ ಬಾಕ್ಸ್ನಲ್ಲಿ ಸರಿಯಾದ ಉತ್ತರವನ್ನು ಬರೆಯಿರಿ. ನೋಡಿ, ಎರಡು ಬಾಗ್ಲೆ ನಾಲ್ಕು ಎರಡು. ನೋಡಿ, ಎರಡು ಒಂದಲೇ ಸಾರಿ ಎರಡು ಎರಡಲೇ ನಾಲ್ಕು, ನಾಲ್ಕರ ನಾಲ್ಕು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ಎರಡನ್ನು ಇಲ್ಲಿ ಇಳಿಸ್ಕೋಬೇಕು. ಎರಡು ಒಂದಲೇ ಎರಡು, ಎರಡು ಎರಡು ಕಳೆದ್ರೆ ಸೊನ್ನೆ. ಈ ರೀತಿ ಭಾಗಾಕಾರ ಮಾಡಬೇಕು. ಇನ್ನು ನೆಕ್ಸ್ಟ್ ನೋಡಿ, ಮೂರು ಬಾಗ್ಲೆ ಐದು ಒಂದು. ನೋಡಿ, ಮೂರೊಂದಲೇ ಮೂರು, ಐದರ ಮೂರು ಕಳೆದ್ರೆ ಎಷ್ಟು ಉಳಿತು? ಎರಡು. ನೆಕ್ಸ್ಟ್ ಒಂದನ್ನು ಇಲ್ಲಿ ಇಳಿಸ್ಕೋಬೇಕು. ಇಪ್ಪತ್ತೊಂದಾಯಿತು. ಹಾಗಾಗಿ ಮೂರು ಮಗ್ಗಿಯಲ್ಲಿ ಇಪ್ಪತ್ತೊಂದು ಬರುತ್ತಾ ನೋಡಬೇಕು, ಬರುತ್ತೆ. ಹಾಗಂದರೆ ಮೂರೇಳೆ ಇಪ್ಪತ್ತೊಂದು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ, ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ನೋಡಿ, ಚಟುವಟಿಕೆ ಫೋರ್ ಪಾಯಿಂಟ್ ಫೈವ್, ಕೊಟ್ಟಿರುವ ಭಾಗಾಕಾರದ ಲೆಕ್ಕಗಳನ್ನು ಪೂರ್ಣಗೊಳಿಸಿ. ನೋಡಿ, ಫಸ್ಟ್ನೇದ್ದು ಈ ರೀತಿ ನಾವು ಬರ್ಕೋಬೇಕು, ಅಂದರೆ ಈಸಿ ಆಗುತ್ತೆ. ಹದಿನೆಂಟು, ಆರು ಮಗ್ಗಿಯಲ್ಲಿ ಹದಿನೆಂಟು ಬರುತ್ತಾ ನೋಡಬೇಕು. ಆಗ ಬರುತ್ತೆ. ಹಾಗಾದರೆ ಎಷ್ಟು? ಆರು ಮೂರಲೆ ಹದಿನೆಂಟು, ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಹಾಗಾಗಿ ಉತ್ತರ ಮೂರು. ಎರಡನೇದು ಎಂಟುನೂರ ಎಂಬತ್ತೆಂಟು ಬಾಗ್ಲೆ ನಾಲ್ಕು. ನೋಡಿ, ನಾಲ್ಕೊಂದಲೇ ಸಾರಿ ನಾಲ್ಕೆರಡಲೇ ಎಂಟು, ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ, ಮತ್ತು ಎಂಟನ್ನು ಇಳಿಸ್ಕೋಬೇಕು. ನಾಲ್ಕೆರಡಲೇ ಎಂಟು, ಮತ್ತು ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ, ಇಲ್ಲಿ ಎಂಟಿದೆ, ಇದನ್ನು ಎಂಟನ್ನು ಇಳಿಸ್ಕೋಬೇಕು. ಮತ್ತು ನಾಲ್ಕೆರಡಲೇ ಎಂಟು, ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ. ಉತ್ತರ ಎರಡು ನೂರ ಇಪ್ಪತ್ತೆರಡು. ನೆಕ್ಸ್ಟ್ ನೋಡಿ ನೋಡಿ ಇಲ್ಲಿ ನಲವತ್ತೊಂಬತ್ತು ಬಾಗ್ಲೆ ಡ್ಯಾಶ್ ಏಳು ಅಂತ ಕೊಟ್ಟಿದ್ದಾರೆ. ನಾವು ನಲವತ್ತೊಂಬತ್ತು ಎಷ್ಟರಿಂದ ಏಳು ಭಾಗವಾಗುತ್ತೆ ಅಂತ ನೋಡಬೇಕು. ಹಾಗಾದರೆ ನೋಡೋಣ, ನಲವತ್ತೊಂಬತ್ತು ಎಷ್ಟು? ಏಳೇ ನಲವತ್ತೊಂಬತ್ತು, ಏಳು ಏಳೇ ನಲವತ್ತೊಂಬತ್ತು, ಸೊನ್ನೆ ಸೊನ್ನೆ. ಹಾಗಾಗಿ ಆನ್ಸರ್ ಏಳು. ನೆಕ್ಸ್ಟ್ ನೋಡಿ, ಇಲ್ಲಿ ಡ್ಯಾಶ್ ಬಾಗ್ಲೆ ಹನ್ನೊಂದು is equal to ಹತ್ತು, ಹನ್ನೊಂದು ಹತ್ತಲೇ ನೂರ ಹತ್ತು, ಆನ್ಸರ್ ನೂರ ಹತ್ತು.
ನೆಕ್ಸ್ಟ್ ನೋಡಿ ನಾಲ್ಕು, ಒಂದೂರ ಎಂಟು ಬಾಗ್ಲೆ ಹನ್ನೆರಡು. ಹನ್ನೆರಡರ ಮಗ್ಗಿಯಲ್ಲಿ ನೂರ ಹದಿನೆಂಟು ಬರುತ್ತೆ. ಹನ್ನೆರಡು ಒಂಬತ್ತಲೇ ನೂರ ಹದಿನೆಂಟು ಸಾರಿ ನೂರ ಎಂಟು, ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ ಸೊನ್ನೆ ಸೊನ್ನೆ, ಹಾಗಾಗಿ ಒಂಬತ್ತು ರೈಟ್ ಆನ್ಸರ್. ನೆಕ್ಸ್ಟ್ ನೋಡಿ ಆರು, ಮೂವತ್ತೊಂಬತ್ತು ಬಾಗ್ಲೆ ಹದಿಮೂರು, ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಸೊನ್ನೆ ಸೊನ್ನೆ, ಉತ್ತರ ಮೂರು. ನೆಕ್ಸ್ಟ್ ಏಳು, ಎ ನಾಲ್ಕು ಬಾಗ್ಲೆ ಏಳು ಎರಡು. ನೆಕ್ಸ್ಟ್ ನೋಡಿ ನಾಲ್ಕೊಂದಲೇ ನಾಲ್ಕು, ಏಳರಲ್ಲಿ ನಾಲ್ಕು ಕಳೆದ್ರೆ ಎಷ್ಟು ಬರುತ್ತೆ? ಮೂರು. ಹಾಗಾಗಿ ಎರಡನ್ನು ಇಳಿಸ್ಕೋಬೇಕು. ನಾಲ್ಕೆಂಟ್ಲೆ ಮೂವತ್ತೆರಡು, ಸೊನ್ನೆ, ಆನ್ಸರ್ ಹದಿನೆಂಟು. ನೆಕ್ಸ್ಟ್ ನೋಡಿ ಎಂಟು, ಆರು ಬಾಗ್ಲೆ ಐದು ನಾಲ್ಕು. ನೋಡಿ ಆರು ಮಗ್ಗೆಲಿ ಐವತ್ನಾಲ್ಕು ಬರುತ್ತಾ ಅಂತ ನೋಡಬೇಕು, ಬರುತ್ತೆ. ಆರೊಂಬತ್ತಲೆ ಐವತ್ನಾಲ್ಕು. ನೆಕ್ಸ್ಟ್ ನೋಡಿ ಒಂಬತ್ತು, ಹನ್ನೆರಡು ಬಾಗ್ಲೆ ಒಂದೂರ ಎಂಬತ್ತೈದು. ನೋಡಿ ಹನ್ನೆರಡು ಒಂದಲೇ ಹನ್ನೆರಡು, ಎಂಟರಲ್ಲಿ ಎರಡು ಕಳೆದ್ರೆ ಆರು ಉಳಿತು, ಸೊನ್ನೆ, ಐದನ್ನು ಇಳಿಸ್ಕೋಬೇಕು. ಹನ್ನೆರಡು ಐದಲೇ ಅರವತ್ತೈದು, ಸೊನ್ನೆ ಸೊನ್ನೆ, ಹಾಗಾಗಿ ಹದಿನೈದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ ಹತ್ತು, ಹನ್ನೆರಡು ಬಾಗ್ಲೆ ಐದುನೂರ ಇಪ್ಪತ್ತೇಳು. ನೋಡಿ ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಹನ್ ಎರಡಲ್ಲಿ ಎಂಟು ಕಳೆಯೋಕೆ ಬರಲ್ಲ, ಹಾಗಾಗಿ ಕೈಲ ತಗೋಬೇಕು. ಹನ್ನೆರಡರಲ್ಲಿ ಎಂಟು ಕಳೆದ್ರೆ ನಾಲ್ಕು, ಐದರಲ್ಲಿ ಐದು ಕಳೆದ್ರೆ ಸೊನ್ನೆ, ಏಳನ್ನು ಇಳಿಸ್ಕೋಬೇಕು. ಹನ್ನೆರಡು ಮೂರಲೆ ಮೂವತ್ತಾರು, ಏಳರಲ್ಲಿ ಆರು ಕಳೆದ್ರೆ ಒಂದು, ನಾಲ್ಕರಲ್ಲಿ ಮೂರು ಕಳೆದ್ರೆ ಒಂದು, ಶೇಷ ಹನ್ನೊಂದು ಬರುತ್ತೆ. ಉತ್ತರ ನಲವತ್ತ್ಮೂರು. ನೆಕ್ಸ್ಟ್ ನೋಡಿ ಚಟುವಟಿಕೆ two point four point six. ಈ ಕೆಳಗಿನ ಲೆಕ್ಕಗಳನ್ನು ಆದರ್ಶ ಕ್ರಮ ವಿಧಿಯ ಮೂಲಕ ಭಾಗಿಸಿ. ನೋಡಿ ಒಂದನೇದು ನಾಲ್ಕು ಬಾಗ್ಲೆ ಎಪ್ಪತ್ತೆರಡು. ನೋಡಿ, ಇಲ್ಲಿ ನಾಲ್ಕೊಂದು ಏಳು ನಾಲ್ಕರಲ್ಲೇ ಭಾಗ ಆಗಲ್ಲ, ಹಾಗಾಗಿ ನಾಲ್ಕೊಂದಲೇ ನಾಲ್ಕು ಬಾಗ್ಲೆ ಮೂರು, ಸಾರಿ ನಾಲ್ಕೊಂದಲೇ ನಾಲ್ಕು, ಏಳರಲ್ಲಿ ನಾಲ್ಕು ಕಳೆದ್ರೆ ಎಷ್ಟು ಉಳೀತು? ಮೈನಸ್ ಮಾಡಬೇಕು. ಏಳರಲ್ಲಿ ನಾಲ್ಕು ಕಳೆದ್ರೆ ಮೂರು ಉಳೀತು. ಇನ್ನು ಉಳಿದಿರೋ ಸಂಖ್ಯೆ ಎರಡನ್ನು ಇಲ್ಲಿ ಇಳಿಸ್ಕೋಬೇಕು. ಆಗ ಮೂವತ್ತೆರಡಾಯಿತು. ನಾಲ್ಕರ ಮಗ್ಗೆಯಲ್ಲಿ ಮೂವತ್ತೆರಡು ಬರುತ್ತಾ ಅಂತ ನೋಡಬೇಕು. ಇಲ್ಲಿ ನಾಲ್ಕರ ಮಗ್ಗೆಯಲ್ಲಿ ಮೂವತ್ತೆರಡು ಬರುತ್ತೆ. ಎಷ್ಟಲೇಪ್ಪ ಅಂದರೆ ನಾಲ್ಕೆಂಟ್ಲೆ ಮೂವತ್ತೆರಡು. ಎರಡರಲ್ಲಿ ಎರಡು ಕಳೆದ್ರೆ ಸೊನ್ನೆ, ಮೂರಲ್ಲಿ ಮೂರು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ನೋಡಿ, ಇಪ್ಪತ್ತೊಂದು ಬಾಗ್ಲೆ ಮೂರುನೂರ ಐವತ್ತೇಳು. ಇಲ್ಲಿ ಮೂವತ್ತೈದು ಇಪ್ಪತ್ತೊಂದರ ಮಗ್ಗೆಯಲ್ಲಿ ಬರುತ್ತಾ ಅಂತ ನೋಡಬೇಕು. ಅದು ಬರಲ್ಲ. ಹಾಗಾಗಿ ಏನು ಮಾಡ್ಬೇಕು ನಾವು? ಇಪ್ಪತ್ತು ಒಂದಲೇ ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದಲೇ ಇಪ್ಪತ್ತೊಂದು, ಐದರಲ್ಲಿ ಒಂದು ಕಳೆದ್ರೆ ಎಷ್ಟು ಉಳೀತು? ನಾಲ್ಕು. ಮೂರಲ್ಲಿ ಎರಡು ಕಳೆದ್ರೆ ಎಷ್ಟು ಉಳೀತು? ಒಂದು. ನೆಕ್ಸ್ಟ್ ಉಳಿದಿರುವ ಸಂಖ್ಯೆ ಏಳನ್ನು ಇಲ್ಲಿ ಇಳಿಸ್ಕೋಬೇಕು. ಆಗ ಇದು ಒಂದೂರ ನಲವತ್ತೇಳು ಆಯಿತು. ಒಂದೂರ ನಲವತ್ತೇಳು ಇಪ್ಪತ್ತೊಂದರಲ್ಲೇ ಭಾಗ ಆಗುತ್ತಾ ಅಂತ ನೋಡಬೇಕು. ಭಾಗ ಆಗುತ್ತೆ. ಇಪ್ಪತ್ತೊಂದು ಏಳೇ ಒಂದೂರ ನಲವತ್ತೇಳು, ಏಳರಲ್ಲಿ ಏಳು ಕಳೆದ್ರೆ ಸೊನ್ನೆ, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ನೋಡಿ, ಅದೇ ರೀತಿ ಮೂರನೇದು ಹದಿನೇಳು ಬಾಗ್ಲೆ ಐದುನೂರ ಹತ್ತು. ನೋಡಿ, ಹದಿನೇಳರ ಮಗ್ಗೆಯಲ್ಲಿ ಐವತ್ತೊಂದು ಬರುತ್ತಾ ಅಂತ ನೋಡಬೇಕು. ಎಷ್ಟರಲ್ಲಿ? ಹದಿನೇಳು ಮೂರಲೆ ಐವತ್ತೊಂದು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ, ಐದರಲ್ಲಿ ಐದು ಕಳೆದ್ರೆ ಸೊನ್ನೆ, ಉಳಿದಿರುವ ಸಂಖ್ಯೆ ಸೊನ್ನೆಯನ್ನು ಇಳಿಸ್ಕೋಬೇಕು. ಪೂಜೆ ಇಲ್ಲಿ ಒಂದು ಸೊನ್ನೆಯನ್ನು ಹಚ್ಕೊಂಡು ಹಾಗಾಗಿ ಮೂವತ್ತು. ನೆಕ್ಸ್ಟ್ ನೋಡಿ, ನಾಲ್ಕನೇದು ಹದಿನೆಂಟು ಬಾಗ್ಲೆ ಮೂರು ಎರಡು ನಾಲ್ಕು, ಹದಿನೆಂಟರ ಬಗ್ಗೆಯಲ್ಲಿ ಮೂವತ್ತೆರಡು ಬರುತ್ತಾ ಅಂತ ನೋಡಬೇಕು. ಹಾಗೆ ಬರಲ್ಲ. ಹದಿನೆಂಟು ಒಂದಲೇ ಹದಿನೆಂಟು, ಎರಡರಲ್ಲಿ ಎಂಟನ್ನು ಮೈನಸ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಕೈಲ ತಗೋಬೇಕು. ಹನ್ನೆರಡರಲ್ಲಿ ಎಂಟು ಕಳೆದ್ರೆ ನಾಲ್ಕು ಉಳಿತು. ನೆಕ್ಸ್ಟ್ ಮೂರಲ್ಲಿ ಒಂದು ಕೈಲ ಒಂದು ಇದೆ, ಎರಡು ಕಳೆದ್ರೆ ಒಂದು ಉಳಿತು. ನೆಕ್ಸ್ಟ್ ಉಳಿದಿದ್ದ ಸಂಖ್ಯೆ ನಾಲ್ಕನ್ನು ಇಲ್ಲಿ ಇಳಿಸ್ಕೋಬೇಕು. ನೂರ ನಲ್ವತ್ನಾಲ್ಕು ಹನ್ನೆರಡರ ಮಗ್ಗಿಯಲ್ಲಿ ಬರುತ್ತಾ ಅಂತ ನೋಡಬೇಕು. ಹನ್ನೆರಡು ಎಂಟಲೆ ನೂರ ನಲ್ವತ್ನಾಲ್ಕು, ಶೇಷ ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಈ ರೀತಿ ಆದರ್ಶ ಕ್ರಮದಲ್ಲಿ ಭಾಗಾಕಾರವನ್ನು ಬಿಡಿಸಬೇಕು.
ನೆಕ್ಸ್ಟ್ ನೋಡಿ, ಚಟುವಟಿಕೆ ಫೋರ್ ಪಾಯಿಂಟ್ ಸೆವೆನ್. ಕೆಳಗಿನ ಕೋಷ್ಟಕವು ದಾಳಗಳನ್ನು ಸಮಾನವಾಗಿ ಡಬ್ಬಗಳಲ್ಲಿ ತುಂಬಿರುವುದನ್ನು ತೋರಿಸುತ್ತದೆ. ಇದನ್ನು ಗಮನಿಸಿ ಬಿಟ್ಟ ಸ್ಥಳ ತುಂಬಿರಿ. ನೋಡಿ, ಒಟ್ಟು ದಾಳಗಳ ಸಂಖ್ಯೆ ನಲವತ್ತೆರಡು, ಡಬ್ಬಗಳ ಸಂಖ್ಯೆ ಆರು, ಪ್ರತಿ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಏಳು. ಇದು ಇದು ಇಂಟು ಇಂಟು ಮಾಡಿದಾಗ ಆರು ಏಳೆ ನಲವತ್ತೆರಡು, ಒಟ್ಟು ದಾಳಗಳ ಸಂಖ್ಯೆ ನಲವತ್ತೆರಡು. ಇಲ್ಲಿ ಒಟ್ಟು ದಾಳಗಳ ಸಂಖ್ಯೆ ಕೊಟ್ಟಿದ್ದಾರೆ, ಡಬ್ಬಗಳ ಸಂಖ್ಯೆ ಕೊಟ್ಟಿಲ್ಲ. ಪ್ರತಿ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಏಳು ಕೊಟ್ಟಿದ್ದಾರೆ. ಹಾಗಾಗಿ ಏಳು ಎರಡಲೇ ನಲವತ್ತು ಸಾರಿ ಏಳು ಎರಡಲೇ ಹದಿನಾಲ್ಕು, ಡಬ್ಬಗಳ ಸಂಖ್ಯೆ ಎಷ್ಟು? ಎರಡು. ಇಲ್ಲಿ ನೋಡಿ, ಒಟ್ಟು ದಾಳಗಳ ಸಂಖ್ಯೆ ನಲವತ್ತೆಂಟು, ಡಬ್ಬಗಳ ಸಂಖ್ಯೆ ಎಂಟು. ಹಾಗಾದರೆ ಪ್ರತಿ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಎಂಟರಲ್ಲೇ ನಲವತ್ತೆಂಟು ಭಾಗ ಆಗುತ್ತೆ, ಎಂಟಾರ್ಲೆ ನಲವತ್ತೆಂಟು, ದಾಳಗಳ ಸಂಖ್ಯೆ ಆರು. ನೆಕ್ಸ್ಟ್ ಡಬ್ಬಗಳ ಸಂಖ್ಯೆ ನಾಲ್ಕು, ಪ್ರತಿ ದ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಐದು. ಹಾಗಾದರೆ ಒಟ್ಟು ದಾಳಗಳ ಸಂಖ್ಯೆ ಕಂಡುಹಿಡಿಬೇಕು. ನಾಲ್ಕೈದಲೇ ಇಪ್ಪತ್ತು, ಒಟ್ಟು ದಾಳಗಳು ಇಪ್ಪತ್ತು. ನೆಕ್ಸ್ಟ್ ನೋಡಿ, ಒಟ್ಟು ದಾಳಗಳ ಸಂಖ್ಯೆ ಇಪ್ಪತ್ತೊಂದು, ಡಬ್ಬಗಳ ಸಂಖ್ಯೆ ಕೊಟ್ಟಿಲ್ಲ, ಡಬ್ಬ ಪ್ರತಿ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಮೂರು. ಹಾಗಾದರೆ ಮೂರು ಎಷ್ಟಲೇ ಇಪ್ಪತ್ತೊಂದು, ಮೂರು ಏಳೇ ಇಪ್ಪತ್ತೊಂದು, ಡಬ್ಬಗಳ ಸಂಖ್ಯೆ ಏಳು. ನೆಕ್ಸ್ಟ್ ನೋಡಿ, ಒಟ್ಟು ದಾಳಗಳ ಸಂಖ್ಯೆ ಕೊಟ್ಟಿಲ್ಲ, ಡಬ್ಬಗಳ ಸಂಖ್ಯೆ ಐದು, ಪ್ರತಿ ಡಬ್ಬದಲ್ಲಿರುವ ದಾಳಗಳ ಸಂಖ್ಯೆ ಒಂಬತ್ತು, ಐದು ಒಂಬತ್ತಲೇ ನಲವತ್ತೈದು. ಹಾಗಾಗಿ ಒಟ್ಟು ದಾಳಗಳ ಸಂಖ್ಯೆ ನಲವತ್ತೈದು. ನೆಕ್ಸ್ಟ್ ನೋಡಿ, ಚಟುವಟಿಕೆ ಫೋರ್ ಪಾಯಿಂಟ್ ಏಟ್. ಈ ಕೆಳಗಿನ ಗುಣಾಕಾರ ಲೆಕ್ಕವನ್ನು ಗಮನಿಸಿ ಭಾಗಾಕಾರ ರೂಪದಲ್ಲಿ ಬರೆಯಿರಿ. ನೋಡಿ, ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಎಂಟು ಇಂಟು ಮೂರು is equal to ಇಪ್ಪತ್ನಾಲ್ಕು. ಇದನ್ನು ಭಾಗಾಕಾರದ ರೂಪದಲ್ಲಿ ಹೇಗೆ ಬರೆದಿದ್ದಾರೆ? ಇಪ್ಪತ್ನಾಲ್ಕು ಬಾಗ್ಲೆ ಮೂರು is equal to ಎಂಟು. ಇನ್ನೊಂದು ರೀತಿ ಇಪ್ಪತ್ನಾಲ್ಕು ಬಾಗ್ಲೆ ಎಂಟು is equal to ಮೂರು. ನೋಡಿ, ಇಪ್ಪತ್ನಾಲ್ಕು ಬಾಗ್ಲೆ ಮೂರು ಮೂರೆಂಟ್ಲೆ ಇಪ್ಪತ್ತ್ನಾಲ್ಕು ಸೊನ್ನೆ. ಇದು ಇಪ್ಪತ್ತ್ನಾಲ್ಕು ಬಾಗ್ಲೆ ಎಂಟು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು ಸೊನ್ನೆ. ಈ ರೀತಿ ಬರ್ಕೋಬೇಕು. ನೆಕ್ಸ್ಟ್ ನೋಡಿ, ಅದೇ ರೀತಿ ಹತ್ತು ಇಂಟು ಐದು is equal to ಐವತ್ತು. ಇದು ಭಾಗಾಕಾರ ರೂಪದಲ್ಲಿ ಐವತ್ತು ಬಾಗ್ಲೆ ಐದು is equal to ಹತ್ತು, ಐವತ್ತು ಬಾಗ್ಲೆ ಹತ್ತು is equal to ಐದು. ಐವತ್ತನ್ನು ಐದರಿಂದ ಭಾಗಿಸಿದ್ರೆ ಹತ್ತು ಬರುತ್ತೆ, ಐವತ್ತನ್ನು ಹತ್ತರಿಂದ ಭಾಗಿಸಿದ್ರೆ ಐದು ಬರುತ್ತೆ. ನೆಕ್ಸ್ಟ್ ನೋಡಿ, ಒಂಬತ್ತು ಇಂಟು ಏಳು is equal to ಅರವತ್ತ್ಮೂರು. ನೆಕ್ಸ್ಟ್ ನೋಡಿ, ಒಂಬತ್ತು ಇಂಟು ಏಳು is equal to ಅರವತ್ತ್ಮೂರು. ಒಂದು ಸರಿ ಅರವತ್ತ್ಮೂರನ್ನು ಏಳರಲ್ಲೇ ಭಾಗಿಸ್ಬೇಕು, ಇನ್ನೊಂದು ಸರಿ ಒಂಬತ್ತರಲ್ಲೇ ಭಾಗಿಸ್ಬೇಕು. ಅರವತ್ತ್ಮೂರು ಬಾಗ್ಲೆ ಏಳು is equal to ಒಂಬತ್ತು, ಅರವತ್ತ್ಮೂರು ಬಾಗ್ಲೆ ಒಂಬತ್ತು is equal to ಏಳು. ನೆಕ್ಸ್ಟ್ ನೋಡಿ, ಹನ್ನೆರಡು ಇಂಟು ಆರು is equal to ಎಪ್ಪತ್ತೆರಡು, ಎಪ್ಪತ್ತೆರಡು ಬಾಗ್ಲೆ ಆರು is equal to ಹನ್ನೆರಡು, ಎಪ್ಪತ್ತೆರಡು ಬಾಗ್ಲೆ ಹನ್ನೆರಡು is equal to ಆರು. ನೆಕ್ಸ್ಟ್ ಚಟುವಟಿಕೆ ನಾಲ್ಕು ಪಾಯಿಂಟ್ ಒಂಬತ್ತು. ಕೆಳಗೆ ಕೊಟ್ಟಿರುವ ವಾಕ್ಯ ರೂಪದ ಸಮಸ್ಯೆಗಳನ್ನು ಬಿಡಿಸಿರಿ. ನೋಡಿ, ಪ್ರತಿ ಪಟ್ಟಿಗೆಯು ಐವತ್ತು ಬೆಂಕಿ ಕಡ್ಡಿಗಳನ್ನು ಹೊಂದಿದ್ದರೆ ಅಂತಹ ಒಂದು ಸಾವಿರದ ಐದುನೂರು ಪೆಟ್ಟಿಗೆಗಳಲ್ಲಿರುವ ಬೆಂಕಿ ಕಡ್ಡಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಐವತ್ತು ಇಂಟು ಹದಿನೈದು ನೂರು is equal to ಎಪ್ಪತ್ತೈದು ಸಾವಿರ. ಇಲ್ಲಿ ಭಾಜ್ಯ ಎಪ್ಪತ್ತೈದು ಸಾವಿರ, ಭಾಜಕ ಐವತ್ತು, ಭಾಗಲಬ್ಧ ಒಂದು ಸಾ ನೋಡಿ, ಐವತ್ತರಿಂದ ಎಪ್ಪತ್ತೈದನ್ನು ಭಾಗಿಸ್ಬೇಕು. ಐವತ್ತು ಒಂದೇ ಐವತ್ತು, ಇಪ್ಪತ್ತೈದು ಉಳಿತು ಸೊನ್ನೆ, ಐವತ್ತೈದಲೇ ಎರಡುನೂರ ಐವತ್ತು, ಎರಡುನೂರ ಐವತ್ತು ಸೊನ್ನೆ. ಉತ್ತರ ಒಂದು ಸಾವಿರದ ಐದುನೂರು. ಇದು ಭಾಗಲಬ್ಧ, ಶೇಷ ಸೊನ್ನೆ. ಗುಣಾಕಾರದ ವಿರುದ್ಧ ಕ್ರಿಯೆಯೇ ಭಾಗಾಕಾರ. ನೆಕ್ಸ್ಟ್ ನೋಡಿ, ಎರಡು. ಮಾವಿನ ತೋಟದಲ್ಲಿ ಎಂಬತ್ತೆರಡು ಮಾವಿನ ಗಿಡಗಳಿವೆ. ಒಬ್ಬ ರೈತನು ಪ್ರತಿಯೊಂದು ಗಿಡದಿಂದ ಅರವತ್ತು ಮಾವಿನ ಹಣ್ಣುಗಳನ್ನು ಕೀಳುತ್ತಾನೆ. ಅವುಗಳಲ್ಲಿ ಪ್ರತಿ ಪಟ್ಟಿಗೆ ಪೆಟ್ಟಿಗೆಯಲ್ಲಿ ಹನ್ನೆರಡು ಹಣ್ಣುಗಳಂತೆ ತುಂಬಿದರೆ ಆ ಎಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳು ಬೇಕಾಗುತ್ತವೆ?
ನೋಡಿ, ಎಂಬತ್ತೆರಡು ಮತ್ತು ಅರವತ್ತನ್ನು ಗುಣಿಸ್ಬೇಕು, ಎಷ್ಟು ಬರುತ್ತೆ? ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು. ಇಲ್ಲಿ ಹನ್ನೆರಡು ಹಣ್ಣುಗಳಂತೆ ತುಂಬಿದರೆ ಹನ್ ಹಾಗಾದರೆ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತನ್ನು ಹನ್ನೆರಡಲೇ ಭಾಗಾಕಾರ ಮಾಡಬೇಕು. ನೋಡಿ, ಹನ್ನೆರಡು ಒಂದಲೇ ಸಾರಿ ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಒಂಬತ್ತರಲ್ಲಿ ಎಂಟು ಕಳೆದ್ರೆ ಒಂದು, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ನೆಕ್ಸ್ಟ್ ಉಳಿದಿರುವ ಸಂಖ್ಯೆ ಇಪ್ಪತ್ತು, ಹನ್ನೆರಡು ಹತ್ತಲೇ ಒಂದುನೂರ ಇಪ್ಪತ್ತು, ಸೊನ್ನೆ ಸೊನ್ನೆ. ಹಾಗಾದರೆ ಎಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪಟ್ಟಿಗೆಗಳು ಬೇಕಾಗುತ್ತವೆ ಅಂದರೆ ನಾಲ್ಕುನೂರ ಹತ್ತು. ಇಲ್ಲಿ ಭಾಜಕ ಹನ್ನೆರಡು, ಭಾಗಲಬ್ಧ ನೂರ ಹದಿನಾಲ್ಕು, ಭಾಜ್ಯ ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು, ಶೇಷ ಸೊನ್ನೆ. ನೆಕ್ಸ್ಟ್ ಮೂರು, ಒಂದು ಬಸ್ನಲ್ಲಿ ಒಂದು ಬಾರಿಗೆ ಗರಿಷ್ಠ ಐವತ್ತೈದು ಜನರನ್ನು ಸಾಗಿಸಬಹುದು. ಹಾಗಾದರೆ ಹತ್ತು ಸಾವಿರದ ಮೂರುನೂರ ನಲವತ್ತು ಜನರನ್ನು ಸಾಗಿಸಲು ಎಷ್ಟು ಬಸ್ಸುಗಳು ಬೇಕು? ನೋಡಿ, ಹತ್ತು ಸಾವಿರದ ಮೂರುನೂರ ನಲವತ್ತನ್ನು ಐವತ್ತೈದರಿಂದ ಭಾಗಿಸ್ಬೇಕು. ಇಲ್ಲಿ ನೋಡಿ, ಐವತ್ತೈದು ಒಂದೇ ಐವತ್ತೈದು, ಹದಿಮೂರಲ್ಲಿ ಎಂಟು ಐದು ಕಳೆದ್ರೆ ಎಂಟು, ಸೊನ್ನೆಯಲ್ಲಿ ಐದು ಕಳೆಯೋಕೆ ಬರಲ್ಲ, ಹಾಗಾಗಿ ಕೈಲೇ ತಗೋಬೇಕು. ಹತ್ತರಲ್ಲಿ ಆರು ಕಳೆದೊಂದು ಕೈಲ ಆರು ಕಳೆದ್ರೆ ನಾಲ್ಕು, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಇಲ್ಲಿ ಉಳಿದಿರುವ ಸಂಖ್ಯೆ ನೆಕ್ಸ್ಟ್ ನಾಲ್ಕನ್ನು ಇಲ್ಲಿ ಇಳಿಸ್ಕೋಬೇಕು. ನಾಲ್ಕುನೂರ ಎಂಬತ್ನಾಲ್ಕು ಆಯಿತು. ಐದರ ಮಗ್ಗೆಯಲ್ಲಿ ನಾಲ್ಕುನೂರ ಎಂಬತ್ನಾಲ್ಕು ಬರಲ್ಲ, ಐ ಸಾರಿ ಐವತ್ತೈದು ಎಂಟ್ಲೆ ನಾಲ್ಕುನೂರ ನಲ್ವತ್ತು, ನಾಲ್ಕರಲ್ಲಿ ಸೊನ್ನೆ ಕಳೆದ್ರೆ ನಾಲ್ಕು, ಎಂಟರಲ್ಲಿ ನಾಲ್ಕು ಕಳೆದ್ರೆ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ. ನೆಕ್ಸ್ಟ್ ಉಳಿದಿರೋದು ಸೊನ್ನೆಯನ್ನು ಇಲ್ಲಿ ಇಳಿಸ್ಕೋಬೇಕು. ನೆಕ್ಸ್ಟ್ ನೋಡಿ, ನಾಲ್ಕುನೂರ ನಲ್ವತ್ತಾಯಿತು. ಐವತ್ತೈದು ಎಂಟ್ಲೆ ನಾಲ್ಕುನೂರ ನಲ್ವತ್ತು, ಸೊನ್ನೆ ಸೊನ್ನೆ, ಶೇಷ ಸೊನ್ನೆ, ಭಾಜಕ ಐವತ್ತೈದು, ಭಾಗಲಬ್ಧ ನೂರ ಹದ್ ಎಂಬತ್ತೆಂಟು, ಭಾಜ್ಯ ಹತ್ತು ಸಾವಿರದ ಮೂರುನೂರ ನಲವತ್ತು. ಒಟ್ಟು ಜನರನ್ನು ಸಾಗಿಸಲು ಎಷ್ಟು ಬಸ್ಸುಗಳು ಬೇಕಪ್ಪ ಅಂದ್ರೆ ಒಂದೂರ ಎಂಬತ್ತೆಂಟು. ನಾಲ್ಕನೇ ಪ್ರಶ್ನೆ, ಒಂದು ಶಾಲೆಯು ಕ್ಷೇತ್ರ ಪ್ರವಾಸವನ್ನು ಆಯೋಜಿಸಿತು. ಮಕ್ಕಳ ಸುರಕ್ಷತೆಗಾಗಿ ಪ್ರತಿ ಶಿಕ್ಷಕರು ಇಪ್ಪತ್ತ್ಮೂರು ಮಕ್ಕಳ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಶಾಲೆಯಲ್ಲಿ ಒಂದೂರ ಎಂಬತ್ನಾಲ್ಕು ಮಕ್ಕಳು ಇದ್ದರೆ ಪ್ರವಾಸಕ್ಕೆ ಎಷ್ಟು ಶಿಕ್ಷಕರನ್ನು ಕಳುಹಿಸಲಾಗಿದೆ ಎಂಬುದನ್ನು ಕಂಡುಹಿಡಿಯಿರಿ.
ಇಪ್ಪತ್ತ್ಮೂರರಿಂದ ಒಂದೂರ ಎಂಬತ್ನಾಲ್ಕನ್ನು ಭಾಗಿಸ್ಬೇಕು. ನೋಡಿ, ಇಪ್ಪತ್ತ್ಮೂರು ಎಂಟ್ಲೆ ಒಂದೂರ ಎಂಬತ್ನಾಲ್ಕು, ಸ ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ, ಎಂಟರಲ್ಲಿ ಎಂಟು ಕಳೆದ್ರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದ್ರೆ ಸೊನ್ನೆ. ಹಾಗಾದರೆ ಎಂಟು ಶಿಕ್ಷಕರನ್ನು ಪ್ರವಾಸಕ್ಕೆ ಕಳುಹಿಸಲಾಗಿದೆ. ಇಲ್ಲಿಗೆ ಕಲಿಕಾ ಫಲ ನಾಲ್ಕು ಭಾಗಾಕಾರ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.